ಜೈ ಶ್ರೀರಾಮ್ ಎಲ್ಲರಿಗೂ. ಇವಾಗ ಇಲ್ದ್ರ ಬೆಳಿಗ್ಗೆ 8 ಗಂಟೆ ಆಗೈತ್ರಿ. ಇನ್ನಿಲ್ದ್ರ ನಾವು ಇವತ್ತು ಮಾಡಿದ ಹೊಲ್ದಾಗ ಕಸಕ್ಕೆ ಔಷಧಿ ಹೊಡಿತೈತ್ರಿ. 40 ಪಂಪ್ ಔಷಧಿ ಹೊಡಿತೈತ್ರಿ. ಪಪ್ಪನ ಹೊಡಿದವ್ರಿ. ಇವತ್ತೊಂದು 20 ಪಂಪ್ ಔಷಧಿ ಹೊಡಿ ಅಂತ, ನಾಳೆ ಒಂದು 20 ಪಂಪ್ ಔಷಧಿ ಹೊಡ್ರಿ. ಪಪ್ಪ ಬಂದ್ರಿ ಈಗ ಹೊಲ್ಕ ಔಷಧಿ ತರಕ್ಕೆ ಹೋಗಿರಿ, ಬಂದ್ರಿ. ಇನ್ನಿಲ್ದ್ರ ಜಲ್ದಿ ನಾಷ್ಟ ಎಲ್ಲ ಮಾಡಿ, ಮಮ್ಮಿ ಏನೋ ಪೋಹೆ ಏನೋ ಮಾಡಿದಾರೆ ಇವತ್ತು ನಾಷ್ಟಕ್ಕೆ. ಅದನ್ನ ತಿಂದ ಪಂಪೆಲ್ಲ ತೊಗೊಂಡ ಹೊಲಕ್ಕೆ ಹೋಗಿ 20 ಪಂಪ್ ಔಷಧಿ ಹೊಡೆದು ಬರ್ರಿ. ಮತ್ತು ನಾಳೆ 20 ಪಂಪ್ ಹೊಡಿಗೆ ಬರ್ತೈತೆ ರೀ. ಇವೆಲ್ಲ ಔಷಧಿ ಹೊಡೆದು ಬಂದ ಮತ್ತು ಸ್ವಲ್ಪ ಏನಾರ ಕೆಲಸ ಇದ್ರೆ ಅದಟ್ಟು ಮಾಡ್ಕೊಂಡ್ರಿ ಅಂತ. ಇವಾಗ ನಾ ಪಪ್ಪ ಹೊಲಕ್ಕೆ ಬಂದವ್ರಿ. ಇವಾಗ ಇಲ್ದ ಟೈಮ್ 9 ಗಂಟೆ ಐತ್ರಿ. ಯಾಕಂದ್ರೆ ಬರಕ್ಕೆ ಸ್ವಲ್ಪ ಲೇಟ್ ಆಯಿತು. ಅರವತ್ತು 7 ಗಂಟೆಗೆ ಬರೋರಿದ್ದು ರೀ. ಅದ್ರ ನಂದು ಸ್ವಲ್ಪ ವೀಡಿಯೋ ಇದೆಲ್ಲ ಅಪ್ಲೋಡ್ ಆದ ಇದೆ ಅನ್ಕೋತೀರಿ. 8 ಐತ್ರಿ. 8ರಲ್ಲಿ ಬಂದು ನಷ್ಟ ಆದ ಇದೆ ಅನ್ಕೋತ ಬರಕ್ಕೆ 9 ಐತ್ರಿ. ಈಗ ಇನ್ನಿಲ್ದ್ರ ಕಸಕ್ಕೆ ಔಷಧಿ ಚಾಲು ಮಾಡಿರ್ತ್ರಿ. ಇನ್ನ ಔಷಧಿ ಕಲ್ಸಿಲ್ರಿ. ಪಪ್ಪ ಇಲ್ದಿದ್ರೆ ಅಲ್ಲಿ ಮತ್ತೊಂದು ಚೇಂಬರ್ ಐತ್ರಿ ನಮ್ದು ಅಲ್ಲಿ ನಡುವ. ಅಲ್ಲಿ ಚೇಂಬರ್ ಚಾಲು ಐತೆ ನೋಡ್ಕೋಗಿರ್ರಿ. ಬರ್ ಚಾಲು ಐತ್ರಿ, ಚೇಂಬರ್ ಚಾಲು ಐತೈತೆ ರೀ. ಅಲ್ಲೇ ಹೋಗಿ ನೀರು ತೊಗೊಂಡು ಅಲ್ಲೇ ಹೊಡ್ರಿ ಅದ. ಇಲ್ಲೇ ಕೆರೆ ತುಂಬ್ಕೊಂಡಿದ್ದು ರೀ, ಅದರಲ್ಲಿ ಚೇಂಬರ್ ಭೀ ಚಾಲು ಐತ್ರಿ. ಅಲ್ಲೇ ಹೋಗಿ ನೀರು ತುಂಬ್ಕೊಂಡು ಹೊಡ್ರಿ ಆತ. ಇವಾಗ ಇಲ್ಲದ್ರೆ ಇವೆಲ್ಲ ತೊಗೊಂಡು ಹೋಗಿ ನಡ್ರಿ ಪಂಪೆಲ್ಲ. ನೀರೊಂದು ಬಾಡಿ ತೊಗೋರಿ, ನಾ ತೊಗೋತೇನೆ. ಇವಾಗ ಇಲ್ಲದ್ರ ಹೊಲ್ದಾಗ ತುಂಬ ರೀ. ಏನು ನೋಡ್ತೀರಿ ಇಲ್ಲಿ ವಾಪಸ್ ಚೇಂಬರ್ ಇಲ್ದಿದ್ರ ಸಣ್ಣಂಗೆ ಚಾಲು ಮಾಡಿದಾರೆ ರೀ. ಮತ್ತು ಇವ್ರ ಎರಡು ಹತ್ರ ಪಂಪದಾಗ ಹೋದಾಗ ನೀರು ಬಿ ತುಂಬ್ಕೊಂಡವು. ಇನ್ನು ಅಲ್ಲಿ ತಾತ್ಯ ಬರ್ತಾರೆ ರೀ, ಮಾಲಕರ, ಹೊಲದ ಮಾಲಕರ. ಅವ್ರೆಲ್ಲ ಔಷಧಿ ಕಲ್ಸ್ಕೊಡ್ತಾರೆ ರೀ. ಔಷಧಿ ಕಲ್ಸ್ಕೊಡೋಣ ಕಸ ಕೊಡಿಗೆ ಚಾಲು ಮಾಡ್ರಿ ಅತ್ತ ರೀ. ಟೋಟಲ್ ಒಂದು 7 ಎಕರೆ ಹೊಡಿ ಐತ್ರಿ. ಇವತ್ತೊಂದು ಅರ್ಧ ಹೊಡಿದ್ರಿ, ನಾವೊಂದು ಅರ್ಧ ಹೊಡಿದ್ರಿ. ಹೊಡೆದಿಲ್ದಿದ್ರೆ ಮತ್ತು ಮನೆಗೆ ಹೋಗಿ ಹೊರಗೆ ಹೋಗೋ ಪ್ಲ್ಯಾನ್ ಐತ್ರಿ. ನೋಡ್ರಿ ಏನಾಯ್ತು, ಒಂದು ಪ್ಲೇಸ್ ಹೋದಿದ್ರೆ ಹೊರಗೆ ವೀಡಿಯೋ ಮಾಡೋ ಸಲುವಾಗಿ ತೊಗೊಂಡ್ರಿ. ಟೈಮ್ ಸಿಕ್ತಂದ್ರೆ ಹೋಗ್ರಿ ಆತ. ಯಾಕಂದ್ರೆ ಇಲ್ಲಿ ಟೈಮ್ ಭಾಳ ಆತೈತ್ರಿ ಪೂರ ಔಷಧಿ ಮುಗಿಗ. ನೋಡ್ರಿ ಅದ ಟೈಮ್ ಸಿಕ್ಕರೆ ಹೋಗೋಣ್ರಿ. ಇವಾಗ 10 ಪಂಪ್ ಔಷಧಿ ಹೊಡೆದವ್ರಿ. ಇನ್ನು 10 ಪಂಪ್ ಹೊಡಿನ್ರಿ ಆತ. ಈಗ ಒಂದು 10 ಪಂಪ್ 20 ಸಾಲ ಆಗಿದಾವ್ರಿ. 20ಲ್ಲ 15 ಸಾಲ ಆಗಿದಾವ್ರಿ. ಈಗ ಟೋಟಲ್ 35 ಸಾಲದಾಗ ಈಚೆ ಕಡೆ 35 ಸಾಲ ಇದಾವ್ರಿ. ಈಗ ಈ ಸೈಡ ಈ ಕಡೆ 35 ಸಾಲ ಇದಾವ್ರಿ. ಹಿಂದಿಲ್ದ್ರ ಇಲ್ಲಿ ಸಾಲ ಹಿಡ್ಕೊಂಡು ಹೋಗೊಂಡ್ರತ. ಎಷ್ಟು ಆಯ್ತು ಇವತ್ತು ಹೊಡಿನ್ರಿ. ನಾ ಇಲ್ದ್ರೆ ಇನ್ನೊಬ್ಬರು ಮತ್ತೊಬ್ಬರು ಯಾರನ್ನ ತೊಗೊಂಡ 3 ಜನ ಆಗಿ 3 ರೂಪಾಯಿ ಮಾಡ್ಕೊಂಡು ಎಲ್ಲ ಮುಗಿಸ್ಬಿಡ್ರಿ ಆತ. ಇಲ್ಲಿಗ ಸ್ಪೆಷಲ್ ಜೇಕ ಕಟ್ಟ ಹುಡುಗಿದ್ರಿ. ಇದ ನೋಡ್ತಿರ್ಲಿ ಜೇಕ ಜೇಕದ ಕರಿತಾರೆ ಈ ಕಸಕ್ಕ. ಇದು ಕಟ್ಟ ಹುಡುಗಿದ್ರಿ. ಯಾಕಂದ್ರೆ ಇದೊಮ್ಮೆ ಹೊಲ್ದಾಗ ಬತ್ತಂದ್ರೆ ಒಟ್ಟ ಹೋಗುಲ್ರಿ.
ಒಮ್ಮೆ ಐತನ ಬತ್ತಂದ್ರೆ. ಅದಕ್ಕೆ ಇದನ್ನು ಸುಟ್ಟು ಬಿಡ್ಬೇಕಂತ ಈಗ ಜರ ಐತಂದಾಗ ಸುಟ್ಟು ಬಿಟ್ರೆ ಹೋಗ್ತಿದ್ರಿ. ಇಲ್ಲಾಂದ್ರೆ ಫುಲ್ಲ ಜರ ಐತನ ಐತೆ ತಗೋರಿ, ಪೂರ ಎಲ್ಲ ಕಡೆ ಹೊಲ ಎಲ್ಲ ಆತಿತ್ರಿ. ಅದಕ್ಕೆ ಈಗ ಔಷಧಿ ಹೊಡೆದು ಮುಗಿಸ್ಬಿಡ್ಕೋರಿ. ಇನ್ನೆಲ್ದ್ರೆ ಇನ್ನೊಂದು ತಾಸು ಐತ್ರಿ ಔಷಧಿ ಹೊಡೆದ. 10 ಪಂಪ್ ಒಂದು ತಾಸ್ದಾಗ ಮುಗಿತೈತ್ರಿ. ಹೊಡೆದ ಮನೆಗೆ ಹೋಗ್ಬಿಟ್ರಿ ಅಂತ. ಇವಾಗ ಇಲ್ದ್ರ ಔಷಧಿ ಹೊಡೆದೆಲ್ಲ ಮುಗೀತ್ರಿ. 20 ಪಂಪೆಲ್ಲ ಔಷಧಿ ಹೊಡೆದು ಇನ್ನು ನಾ ಮತ್ತೆ ಬಂದ ನಾಳೆ ಒಂದು 30 ಪಂಪ್ ಆಯ್ತು ಅನ್ಸಿದ್ರಿ. ನಾ ಅಷ್ಟು ಹೊಡಿನ್ರಿ ಆತ. ಇವತ್ತಲ್ದ್ರ ನಂಗೆ ಗೋಕಾಕ್ ಫಾಲ್ಸ್ಗೆ ಹೋಗ್ಬೇಕು ಅಂತ ಒಂದು ಪ್ಲ್ಯಾನ್ ಐತ್ರಿ ನಂದು. ಸುಮ್ಮನೆ ಹೋಯ್ತು ವಿಡಿಯೋ ಬ್ಯಾದಿತಿ ಎಲ್ಲ ನಾ ತಿರ್ಗಾಡಿ ಬರ್ಬೇಕಂತ. ನೀರು ಭಾಳ ಇದಾವತ್ರಿ ಈಗ ನಮ್ದು ದಾದಾ ಹೇಳ್ಕದ್ರು ಹೋಗ್ಬರ್ಬೇಕಂತ ಪ್ಲ್ಯಾನ್ ಐತ್ರಿ. ಆದ್ರೆ ನೋಡ್ರಿ ಅಂತ ಟೈಮ್ ಬಿ ಭಾಳ ಆಯಿತು. ಈಗ 12 ಗಂಟೆ ಆಯಿತು. ಇನ್ನು ಮನೆಗೆ ಹೋಗಿ ಊಟ ಎಮ್ಗಳು ನೀರು ಅದ ಇದು ಅನ್ಕೋ 2 ಗಂಟೆ ಆಗ್ತೈತ್ರಿ ಮಧ್ಯಾಹ್ನ 2. ಮನೆಯಿಂದ 60 ಕಿಲೋಮೀಟ್ರ್ ಆತ್ರಿ ಅನ್ನ ಹೋಗೋದು ಬರೋ ಸ್ವಲ್ಪ ಇದನ್ನ ಐತಿ. ಒಬ್ಬ ಹೋಗೋದಾನ ಮತ್ತೆ ರೀ ಅದ್ರಾಗ ನೋಡ್ರಿ ಅದ ರೀ. ಇವಾಗ ಕೇಳು ರೀ ಅನ್ನಗಳಿಗೆಲ್ಲ ಹಿಂಗೈತಿ ಅಣ್ಣ, ಹೋಗ್ಲೇನು ಬೇಡ ಅಂತ ಮನ್ಯಾಗೆಲ್ಲ ಪಪ್ಪಾಗೆಲ್ಲ ಕೇಳೋಣ ರೀ. ಹೋಗಿ ಬಾ ಅಂದ್ರೆ ಹೋಗಿ ಬರ್ಕೊಡ್ತೈತೆ. ಇವಾಗ ಕರುಗಳು ನೀರು ಕುಡ್ಸಿ ಮೇವಾಗದನ್ ರೀ. ಇನ್ನಿಲ್ದಿದ್ರ ಅದು ಆಡ್ಮರಿಗಳು ಅದಾವ್ರಿ, ಆಡ್ಮರಿಗಳು ಹೊರಗೆ ಬಿಸ್ಲಾಗಿದಾವ್ರಿ. ಅದರಿಂದ ಹೋದ ನೆಳ ಕಟ್ಟುನ್ರಿ ಅಂತ ಕಟ್ಟಿ ಕೆಕಲ್ ಮೇಲೆ ತೊಗೊಂಡು ಊಟ ಮಾಡ್ರಿ. ಟೈಮ್ ಇದ್ರೆ ಒಂದಾಗಿ ಹೋಗೈತ್ರಿ, ಒಂದಕ್ಕಿಂತ ಹೆಚ್ಚಾಗೈತಿ ಇವಾಗ. ಇವಾಗ ಇಲ್ದ ಊಟ ಎಲ್ಲ ಆಯ್ತು ರೀ. ನಿನ್ನೆ ಇಲ್ದ್ರ ಕಬ್ಬಿಗೆ ನೀರು ಹಚ್ತಿದ್ರಲ್ಲ, ಅದು ನೀರು ಎಲ್ಲಿ ತನಕ ಹೋಗೈತಿ ಯಾನ ನೋಡ್ಕೊಂಬರೋಣ್ರಿ. ಅದು ಅಲ್ಲಿ ನಮ್ಮಲ್ಲಿ ನೀರು ಉಣ್ಸಿದವ್ರಲ್ಲ ಅಣ್ಣ ಸ್ವಲ್ಪ ರಾಡಿ ಐತ್ರಿ ಫುಲ್ಲ. ಅದಕ್ಕೆ ತಾತೆ ಹೊಲ್ದ ಹೊಂಟ್ಯಾರ್ರಿ. ಈಚೆ ಕಡೆ ಆಚೆ ಕಡೆ ನಮ್ಮ ಹೊಲ ಐತ್ರಿ, ಅದು ಬೇರೆ ಕಡೆ ಐತಿ ನೋಡತ್ತ ಆಚೆ ಕಡೆದ. ಈಚೆ ಕಡೆ ತಾತೆ ಹೊಲ ಐತ್ರಿ, ದ್ರಾಕ್ಷಿ ಬಾಗಿ ಐತಿ ನೋಡ್ರಿ ಅವ್ರ ತಾತೆ ಹೊಲ್ರಿ. ಇಲ್ಲ ನೋಡಿ ಮುಂದೆ ದ್ರಾಕ್ಷಿ ಬಾಗ್ ಗಿಡಗಳ್ರಿ. ಈಗ ಇಲ್ದಿದ್ರ 2ನೇ ಗಂಟೆದಾಗ ನೀರು ಚಾಲು ಐತ್ರಿ. ನೀನು ಹಚ್ಚಿದ್ರ ನೀರು ಅದು 2ನೇ ಗಂಟೆದಾಗ ಚಾಲು ಐತಿ. ಹೋಗಿ ನೋಡ್ರಿ ಆತ ನೀರು ಎಲ್ತಾಗ ಬಂದು ಯಾನ. ಬಹುಶಃ 2ನೇ ಗಂಟೆಗೆ ಮುಗಿದಿರ್ಬೇಕ್ರಿ, 3ನೇ ಗಂಟೆಗೆ ಚಾಲು ಮಾಡಿಬಿಟ್ರಿ ಆತ. ಪಪ್ಪ ಬಿ ಹೋದ್ರಿ ಊಟ ಮಾಡಿ ಹೊಲಕ್ಕೆ. ಅದ್ನವ್ರು ಅರವತ್ತು ಔಷಧಿ ಹಿಡ್ಕಿದ್ರಲ್ಲ ಅಲ್ಲಿ ಆಚೆ ಕಡೆ ಮುಂದಿನ ಹೊಲ ಒಂದು ಖುಲ್ಲ ಐತ್ರಿ. ಅಲ್ಲಿ ಗಳೆ ಹೊಡಿ ಟ್ರಾಕ್ಟರ್ ಬಂದಿತ್ತು. ಅದೇ ತಾತ ಫೋನ್ ಮಾಡಿರಿ ಬಾ ಅಂತ. ಪಪ್ಪ ಹೋದ್ರಿ, ಅವ್ರೇನು ನೀರು ಉಣ್ಸುನ್ರಿ ಅಂತ.
ಇವಾಗ ಇಲ್ದಿದ್ರೆ ಆ ಕಣ್ಕೆ ಪೂರ ನೀರು ದಂಡಿ ಹೋಗಿತ್ತು ರೀ. ಎಲ್ಲ ಸಾಲ ದಂಡಿ ಹೋಗಿತ್ತು ರೀ. ದಂಡಿ ಹೋಯ್ತು ರೀ, ಒಡೆದು ಹೋಗಿತ್ತು ರೀ. ಯಾಕಂದ್ರೆ ಹರಿವತ್ತು ಹೊಲಕ್ಕೆ ಹೋಗೋ ಹಚ್ಚಿಗಿತ್ತು ನೀರು. ಈಗ ಬಂದು ನೋಡಿದ್ವಿ ರೀ. ಅವೆಲ್ಲ ಸಾಲು ಬಂದ್ ಮಾಡಿ ಕೆಳಗಿನ ಕಡೆಗೆ ನೀರು ಹಚ್ಚನ್ರಿ. ಈಗ ಆ ಕಡೆಗೆ ನೀರು ಸಂಜೆ ಐತನ ಹೋಗ್ತೈತ್ರಿ. ಇನ್ನು ಸ್ವಲ್ಪ ಹೋಗಿ ರೆಸ್ಟ್ ಮಾಡ್ರಿ ಅಂತ. ಹಂಗೆ ನಿನ್ನ ಭೀ ನಿದ್ದೆ ಕರೆಕ್ಟ್ ಆಗಿಲ್ಲ ರೀ. ಅದ್ರ ಸಲುವಾಗಿ ಕಣ್ಣು ಉರಿಕ ಫುಲ್ ರೀ, ಎರಡು ಕಣ್ಣು. ನಿದ್ದೆ ಬೇಕ್ರಿ ಮನುಷ್ಯಾಗ. ಅದ್ರ ನಂಗೆ ಎಡಿಟಿಂಗ್ ಸಲುವಾಗಿ ರಾತ್ರಿ ನಿದ್ದೆ ಆಗೋಲ್ಲ. ಇನ್ನು ಹೋಗಿ ಸ್ವಲ್ಪ ರೆಸ್ಟ್ ಮಾಡ್ರಿ. ಇವಾಗ ಟೈಮ್ ಇಲ್ದ್ರೆ 5 ಗಂಟೆ ಐತ್ರಿ. ಈಗ ಇಲ್ದಿದ್ರೆ ಸ್ವಲ್ಪ ಮಲ್ಕೊಂಡದ್ನು. ಈಗ ಸ್ವಲ್ಪ ಕಣ್ಣು ಉರಿಯೋದು ಕಮ್ಮಿ ಆಗೈತ್ರಿ. ಕಮ್ಮಿ ಆಗಿದ್ರೆ ಖರೆ ಕಣ್ಣು ಯಾಕೆ ಭಾಳ ಕೆಂಪಾಗ್ಯದಾವ ಸ್ವಲ್ಪ. ಇನ್ನಿಲ್ದಿದ್ರ ಪಪ್ಪ ಬಂದಿರಿ, ಪಪ್ಪ ಹೊಲಕ್ಕೆ ಹೋಗಿರಿ ಮೇವು ತರ್ಕ. ಅವ್ರು ಬಂದಿರು, ಮೇವಲ್ಲಿ ಇಳಿಸ್ಕೊಂಡ್ರಿ. ಈಗ ಪಪ್ಪ ಚಾ ಮಾಡ್ಕಂಡ್ರಿ. ನೋಡ್ರಿ, ಗೌತಿ ತಬ್ಲ ತಂದು ಮಸ್ತ್ ಪಪ್ಪಾಗ ಚಾ ಮಾಡ್ಕೊಡ್ಕಂಡ್ರಿ. ಪಪ್ಪ ಚಾ ಮಾಡ್ಕೊಂಡಿರ್ತಾರೆ, ನಾವ್ ಭೀ ಚಾ ಕುಡ್ರಿ. ಅದಾಗನ ಶೇಂಗಾ ಕಸ ಎಲ್ಲ ತೆಗ್ದ ಸ್ವಲ್ಪ ಪಪ್ಪನ ಕಡೆ ಪರ್ಮಿಷನ್ ಕೇಳೋಣತ್ತಾರೆ. ನಾಳೆ ಗೋಕಾಕ್ ಹೋಗಿದ್ರಲ್ಲ ಇನ್ನೊಂದು 2-3 ದಿನದಾಗ, ಅದ್ರ ಪರ್ಮಿಷನ್ ಅಂತ ಕೇಳೋಣ್ರಿ. ಅದಾಗನ ಇದಕ್ಕೆ ಹೋಗಿ ಬರ್ರಿ ಜುಗುಳ್ಕ್. ಜರ ಸಂತಿ ತರು ಇದ್ರಿ, ಅಂದ್ರೆ ಬಟಾಟೆ ಎಲ್ಲ ತರು ಐತಿ. ಅದಕ್ಕೆ ಜುಗುಳ್ ಸಂತಿಗೆ ಹೋಗಿ ಬರ್ರಿ. ನಮ್ಮೂರು ಶನಿವಾರ ಸಂತೆ ಇರ್ತೈತ್ರಿ. ಅದನ್ನ ಅವತ್ತು ಮಾಡೋಕ್ಕಾಗಲಿಲ್ಲ ರೀ, ಸ್ವಲ್ಪ ಏನೋ ಕಾರಣಗಳಿಂದ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಜುಗುಳ್ ಸಂತಿ ಸ್ವಲ್ಪ ಹೋಗಿ ಬಟಾಟೆ ತೊಗೊಂಬರ್ರಿ. ಪಪ್ಪ ರೀ, ನಾ ಜರ ಗೋಕಾಕ್ ಫಾಲ್ಸ್ ಹೋಗೋದನ್ರಿ.
ಹಾಂ, ಒಂದು 4 ದಿನ ಕೆಲಸ ಅದಾವ, ಕೆಲಸ ಮುಗೀಲಿ ಹೋಗಿ ಬರಕಿತ್ತ.
ಇವಾಗೆಲ್ಲ ಟೈಮ್ 6:30 ಐತ್ರಿ. ಇಲ್ದ ಶಣಗಸ ಏನಾಯ್ತು ಎಲ್ಲ ಕೆಲಸ ಮುಗ್ಸೀನಿ. ಇನ್ನಿಲ್ದ್ರ ಸ್ವಲ್ಪ ಜುಗುಳ್ ಸಂತಿ ಐತ್ರಿ ಇವತ್ತು, ಸೋಮವಾರ ಜುಗುಳ್ ಸಂತೆ. ಜುಗುಳ್ಗೆ ಹೋಗಿ ಒಂದು ಸ್ವಲ್ಪ ಏನಾರ ಸಂತಿ ತರೋ ಇದ್ರಿ, ಸಂತಿ ತೊಗೊಂಡ್ ಬರ್ನೂ ರೀ. ಆಮೇಲೆ ವಾಯ್ಸ್ ರೆಕಾರ್ಡ್ ಮಾಡ್ರಿ ಆತ. ಇವತ್ತಿಂದ ಮಿನಿ ವ್ಲಾಗ್ ವಾಯ್ಸ್ ಏನ ರೆಕಾರ್ಡ್ ಮಾಡಿಲ್ಲ ರೀ. ಇನ್ನು ಬಂದ ಗುಲೆ ವಾಯ್ಸ್ ರೆಕಾರ್ಡ್ ಮಾಡಿ ಎಡಿಟಿಂಗ್ ಕೊಂಡ್ರಿ ಅಂತ. ಇವಾಗ ನೋಡ್ರಿ, ಗಾಳಿನೂ ಬರತೈತ್ರಿ ಫುಲ್ಲ. ಬಹುಶಃ ಸಾಯಂಕಾಲ ಮಳೆ ಬರ್ತೆ ಆಮೇಲೆ ಇವತ್ತು. ಯಾಕಂದ್ರೆ ಮಧ್ಯಾಹ್ನ ಬಿಸಿಲು ಭಾಳ ಕಡಿತ್ರಿ, ಕೆಟ್ಟ ಕಾವಾಕತ್ತಿತ್ತು. ಈಗ ಇಲ್ಲದ್ರ ಸಂತಿಗೆ ಹೋಗ್ರಿ, ಸಂತಿ ತೊಗೊಂಡು ಬರ್ರಿ ಅಂತ. ಇವಾಗೆಲ್ಲ ಸಂತಿ ಮಾಡೋ ಜುಗುಳಕ್ ಬಂದೇನ್ರಿ. ಮಳಿನ ಚಲೋ ಐತಿ ನೋಡ್ರಿ ಪೂರ ಎಲ್ಲ. ಯಾನ್ರಿ ವಿಡಿಯೋ ಮಾಡ್ಕೊಂಡ್ ಕಾಕರಿ, ವಿಡಿಯೋ ಹೇಳತ್ತನ್. ಸಂತಿ ಮಾಡಕ್ ಬಂದೇನ್ರಿ ಜುಗುಳಾಗ, ಮಳಿ ಬರ್ಕಿತ್ತ ಹೇಳತ್ತನ್. ಮಳಿ ಮಳಿ ಹೇಳಿದಾರ್ರಿ ಇವತ್ತು, ಹೇಳಿದಾರ. ಇವತ್ತು ಕಾವು ಭೀ ಭಾಳ ಐತಿ ನೋಡ್ರಿ. ಮಧ್ಯಾಹ್ನ ಬಿಸಿಲು ಭಾಳ ಐತ್ರಿ ಅವತ್ತು, ಫುಲ್ ಬಿಸಿಲು. ಮಳಿ ನಿಲ್ಲುತನ ಸ್ವಲ್ಪ ಸಣ್ಣ ಬರತೈತ್ರಿ. ಅದ್ರ ಸ್ವಲ್ಪ ನಿಲ್ಲುತನ ನಿಂತ ಆಮೇಲೆ ಪಪ್ಪ ಒಂದ್ 2-3 ಸಂತೆ ಇದಾರಿ ಪಪ್ಪ ಮಮ್ಮಿ, ಅದಟ್ ಮಾಡ್ಕೊಂಡು ಹೋಗೋಣ್ರಿ ಅಂತ. ಇವಾಗ ಇಲ್ದಿದ್ರೆ ಜುಗುಳ್ಕ್ ಹೋಗಿ ಕಾಯಿಪಲ್ ಸಂತೆ ಮಾಡ್ಕೊಂಡ್ ಬರ್ತೈತ್ರಿ. ಕಾಯಿಪಲ್ ಸಂತೆ ಮಾಡ್ಕೊಂಬೈನು ಮತ್ತು ವಾಯ್ಸ್ ಬಿ ರೆಕಾರ್ಡ್ ಮಾಡ್ರಿ ಬಂದ. ಯಾಕಂದ್ರೆ ಇವಾಗ ಟೈಮ್ ಇಲ್ದಿದ್ರೆ 7 ಗಂಟೆ ಆಗೈತಿ. ಹಿಂದಿಂದ ಮಮ್ಮಿ ಎಲ್ಲ ಬಂದ್ರೆ ಮತ್ತೆ ಅಡಿಗೆ ಮಾಡಕ್ಕೆ ಚಾಲು ಮಾಡ್ತಾರೆ ರೀ. ಬ್ಯಾಕ್ಗ್ರೌಂಡ್ ನಾಯ್ಸ್ ಜಾಸ್ತಿ ಬರಕ್ಕೆ ಚಾಲು ಆಗ್ತೈತಿ. ಅದಕ್ಕೆ ವಾಯ್ಸ್ ಬಿ ಎಲ್ಲ ರೆಕಾರ್ಡ್ ಮಾಡಿರಿ. ಇನ್ನಿಲ್ದ್ರೆ ವಿಡಿಯೋ ಎಡಿಟಿಂಗ್ ಮಾಡ್ಕೊಂಡ್ರಿ ಅಂತ. ಇವಾಗೆಲ್ಲ ಟೈಮ್ ರಾತ್ರಿ 10 ಗಂಟೆ ಆಗೈತ್ರಿ. ಇವಾಗ ಊಟ ಎಲ್ಲ ಐತ್ರಿ. ಇವಾಗ ಅದು ಮಿನಿ ಬ್ಲಾಗ್ದು ವಾಯ್ಸ್ ಅಷ್ಟೇ ರೆಕಾರ್ಡ್ ಮಾಡ್ಯಾನ್ರಿ. ಯಾರು ಪೂರ್ತಿ ಎಲ್ಲ ವ್ಲಾಗ್ ಮಿನಿ ವ್ಲಾಗ್ ಎಲ್ಲ ಎಡಿಟ್ ಮಾಡ್ಬೇಕಂದ್ರೆ ರಾತ್ರಿ 1-2 ಗಂಟೆ ಆಯ್ತು ರೀ. ಇವಾಗ ಸ್ವಲ್ಪ ತಲೆ ಯಾಕೋ ಇವತ್ತು ಇದನ್ನ ಆಗತ್ತೈತಿ ಹರಿವತ್ತು ಕಣ್ಣು ಉರಿಯಾಕತ್ತೈತಿ ರೀ. ಈಗ ತಲೆ ಪೂರ ಆಗತ್ತೈತಿ ರೀ. ನುಸ್ಕತ್ತರತ್ಲೆ ಪೂರ ಹಿಂಗೆ ಒಂಥರ ಏನೋ ಧ್ಯಾನ ಹೆಂಗೆ ಎಕ್ಸ್ಪ್ರೆಸ್ ಹೆಂಗೆ ಹೇಳೋ ತಿಳಿಯತಿಲ್ಲ ರೀ. ತಲೆ ಐತ್ರಿ ಪೂರ. ಇನ್ನೊಂದು ಥರ ನಾ ವೀಡಿಯೋ ಎಡಿಟಿಂಗ್ ಎಲ್ಲ ಮಾಡ್ತಾ ಅಂತಾರೆ. ಆ್ಯಂಡ್ ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತೇನೆ. ಬ್ಲಾಗ್ ಚೆನ್ನಾಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತ ಮುಂದಿನ ವಿಡಿಯೋದಾಗ. ರಾಧೆ ರಾಧೆ.